ನಮ್ಮ ಇಂದಿನ ಪೀಳಿಗೆಯ ಸೌಭಾಗ್ಯವೇನೆಂದರೆ ನಮಗೆ ಆ ಯುಗಪುರುಷ ಸಿದ್ಧಾಶ್ರಮದ ಸಂಸ್ಥಾಪಕ ಸಂಚಾಲಕರಾದ ಸಂಪೂರ್ಣ ಬ್ರಹ್ಮಾಂಡದ ಆಧ್ಯಾತ್ಮಿಕ ಶಕ್ತಿಗಳ ಕೇಂದ್ರವಾದ ಸಾವಿರಾರು ವರ್ಷಗಳ ಆಯುಸ್ಸನ್ನು ಪಡೆದಿರುವ ಅತ್ಯಂತ ತೇಜಸ್ವಿ ದೇದೀಪ್ಯಮಾನ ವ್ಯಕ್ತಿತ್ವ ಹೊಂದಿರುವ ನನ್ನ ಪೂಜನೀಯ ಗುರುದೇವರಿಗೆ ಸಂಬಂಧಿಸಿದ ದೇವದೂತರ ಭಾಷೆಯಲ್ಲಿ ಪ್ರಕೃತಿಯ ರಚನೆಯಲ್ಲಿ ದೇವತೆಗಳಿಂದ ಉಚ್ಚರಿಸಲ್ಪಟ್ಟ ಆ ದಿವ್ಯ ಶ್ಲೋಕಗಳನ್ನು ನನ್ನ ಶಿಷ್ಯರೆದುರು ಉಚ್ಚರಿಸುತ್ತಿರುವುದಕ್ಕಾಗಿ ನಾನು ಅತ್ಯಂತ ರೋಮಾಂಚಿತ ಹಾಗೂ ಆಹ್ಲಾದಿತನಾಗಿದ್ದೇನೆ. ಅತ್ಯಂತ ಭಾವವಿಫಲತೆಗೂ ಒಳಗಾಗಿದ್ದೇನೆ. ನಾನೀಗ ಸ್ವಯಂ ನನ್ನ परमपूज्य ಗುರುದೇವರ ಮುಂದೆ ಕುಳಿತಂತೆ ಭಾಸವಾಗುತ್ತಿದೆ. ಮಹಾನ್ ದಿವ್ಯಾತ್ಮರಾದ ಪೂಜ್ಯ ಗುರುದೇವರು ಸಶರೀರವಾಗಿ ನನ್ನೆದುರು ಕುಳಿತು ನಿಷ್ಕಲ್ಮಶ ಮನಸ್ಸಿನಿಂದ ನಿರ್ಮಲ ಸ್ವಚ್ಛ ನಿಷ್ಕಪಟ ಮುಗ್ಧ ಮನೋಹರ ಮುಗುಳ್ನಗೆಯನ್ನು ನನ್ನೆಡೆಗೆ ಬೀರುತ್ತಿದ್ದಾರೆ. ಅವರ ಕಣ್ಣುಗಳಿಂದ ಪ್ರವಹಿಸುತ್ತಿರುವ ಕರುಣಾರಸಧಾರಾ ಪ್ರವಾಹ ನನ್ನ ಸಂಪೂರ್ಣ ಶರೀರವನ್ನು ಪಾವನಗೊಳಿಸುತ್ತಿದೆ. ಅವರ ಹೃದಯದ ಸ್ನೇಹಗಂಗೆಯಲ್ಲಿ ಮಿಂದು ನಾನು ಪುನೀತನಾಗುತ್ತಿದ್ದೇನೆ ಮತ್ತು ನನ್ನ ಬಾಯಿಂದ ಅಪ್ರಯತ್ನವಾಗಿ ಪ್ರಕೃತಿ ನಿರ್ಮಿತವಾದ ಆದ್ಯಾಶಕ್ತಿಯಿಂದ ರಚಿಸಲ್ಪಟ್ಟ ದೇವತೆಗಳು ನಿರ್ಮಾಣ ಮಾಡಿದ ಶ್ಲೋಕಗಳು ಉಚ್ಚಾರಣೆಯಾಗುತ್ತಿವೆ. ಈ ಶ್ಲೋಕಗಳು ಯಾರ ಮನೆಯಲ್ಲಿಯಾದರೂ ಪಠನೆ ಮಾಡಿದ್ದಾದರೆ, ಯಾರ ಕಿವಿಯಲ್ಲಿಯಾದರೂ ಉಚ್ಚರಿಸಿದ್ದಾದರೆ ಮತ್ತು ಯಾರ ಹೃದಯದಲ್ಲಿಯಾದರೂ ಸ್ಥಾಪನೆಯಾಗಿದ್ದಾದರೆ ಅವರು ನಿಶ್ಚಯವಾಗಿಯೂ ಪರಮ ಸೌಭಾಗ್ಯಶಾಲಿಗಳಾಗಿರುತ್ತಾರೆ. ನಿಶ್ಚಯವಾಗಿಯೂ ಅವರು ಪುಣ್ಯಾತ್ಮರಾಗಿರುತ್ತಾರೆ. ನಿಶ್ಚಯವಾಗಿಯೂ ಅವರ ಸುಕೃತ ಕಾರ್ಯಗಳು ಸಾಕಾರ ರೂಪದಲ್ಲಿ ಉಪಸ್ಥಿತವಾಗುತ್ತವೆ. ಆದ್ದರಿಂದಲೇ ಅವರು ದೇವತೆಗಳಿಂದ ಉಚ್ಚರಿತವಾದ ಈ ಶ್ಲೋಕಗಳನ್ನು ಒಬ್ಬ ಶಿಷ್ಯನ ಬಾಯಿಂದ ಉಚ್ಚರಿಸಲ್ಪಡುವುದನ್ನು ಕೇಳಲು ಅರ್ಹರಾಗಿರುತ್ತಾರೆ.
ಸಿದ್ಧಾಶ್ರಮೋಯಂ ಪರಮಂ ವಿದುಷಂ ಜ್ಞಾನಂ ಚ ದಿವ್ಯಂ ಮಹತಂ ಮಹೀತಂ ಆತೇವ ನಿತ್ಯಂ ಪರಮಂ ಪವಿತ್ರಂ ದಿವ್ಯಾತ್ಮರೂಪಂ ಪ್ರಣಮಂ ನಮಾಮಿ.